ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡಿರಿ. ಸಂಜೆ ಮುಂದೆ ಯಾವ ರೀತಿ ಅಡುಗೆಗೆಲ್ಲ preparation ನಡೆಸೀನಿ ಮತ್ತು ಈವ್ನಿಂಗ್ ರೂಟೀನ್ ಅಂತಲೇ ಹೇಳ್ಬೋದು. ಸೊ ಯಾವ ರೀತಿ ಐತಿ ಇವತ್ತು ಅನ್ನೋದನ್ನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಚಿಕನ್ನು ಸ್ವಲ್ಪ ಇತ್ತು ಮಧ್ಯಾಹ್ನ, ನಾನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದ್ರದ್ದು ಸ್ವಲ್ಪ ಬಿರಿಯಾನಿ ಮಾಡಕತ್ತೀನಿ ಮತ್ತು ಪಾಲಕ್ ಸೊಪ್ಪಿಂದು ಮೇನ್ ಒಂದು ರೆಸಿಪಿನ ಶೇರ್ ಮಾಡ್ಕೋತೀನಿ ಇವತ್ತಿನ ಬ್ಲಾಗ್ನಾಗ. ಲಸುಣಿ ಪಾಲಕು ಮತ್ತು ಬೆಳ್ಳುಳ್ಳಿ ಪಾಲಕ್ ಅಂತ ಏನು ಹೇಳ್ತೀವಲ್ಲ, ಅದನ್ನು ನಾನು ಮಾಡಾಕತ್ತೀನಿ. ಸ್ವಲ್ಪ ಡಿಫ್ರೆಂಟ್ ಆಗೈತಿ ಗ್ರೇವಿ, ಹೀಗಾಗಿ ನಿಮ್ಮ ಜೊತೆಗೆ ಡೀಟೇಲಾಗಿ ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಮಾಡ್ಕೊಳಕತ್ತೀನಿ ನೋಡಿರಿ. ಇನ್ನು ಬಿರಿಯಾನಿ ಅಂದ್ರೆ ನಾನು ಭಾಳ ಸತಿ ಶೇರ್ ಮಾಡ್ಕೊಂಡಿನಲ್ರಿ, ಅದೇ ರೀತಿ ಮಾಡಾಕತ್ತೀನಿ ದಮ್ ಬಿರಿಯಾನಿನ. ಸ್ವಲ್ಪ ಇತ್ತು ಚಿಕನ್ನು, ಹೀಗಾಗಿ ಅದನ್ನೇನು ನಾನು ಡೀಟೇಲಾಗಿ ಶೇರ್ ಮಾಡ್ಕೊಳಕತ್ತಿಲ್ಲ. ಅದಕ್ಕಂತ ಹೇಳಿ ನಾನು ಬಾಸುಮತಿ ರೈಸನ್ನು ಕುಕ್ ಮಾಡಿ ಇಟ್ಕೊಂಡು ಒಂದು 80% ಕುಕ್ ಮಾಡಿ ಬಸೋದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದು ನೋಡಿರಿ. ಇನ್ನು ಸಿದ್ದುನು ಟೀ ಕುಡ್ಕೊಂಡು ಕೆಳಗೆ ಆಟ ಆಡೋಕೆ ಹೋಗಿದ್ದ. ಸೊ ನಮ್ಮ ಮನೆಯವರು ಸಾಯಂಕಾಲ ಸ್ವಲ್ಪ ಫ್ರೀ ಇದ್ದರು ಅವರು, ಹಾಗಾಗಿ ಕುತ್ಕೊಂಡಿದ್ರು. ಮಧ್ಯೆ ಮಧ್ಯೆ ನನಗೂ ಸ್ವಲ್ಪ ಹೆಲ್ಪ್ ಮಾಡಕತ್ತಿದ್ದರು ನೋಡಿರಿ. ಸೊ ಅದ್ರ ಜೊತೆಗೆ ನಾನು ನಾಳೆ ಬ್ರೇಕ್ಫಾಸ್ಟಿಗೂ ರೆಡಿ ಮಾಡಿ ಇಟ್ಕೊಂಡಿದ್ದೆನಲ್ಲ, ಪಡ್ಡಿಗೆಲ್ಲ ಬೆಳಗ್ಗೆ ನೆನೆ ಹಾಕಿ ಇಟ್ಕೊಂಡಿದ್ದೆ. ಸೊ ಅದನ್ನು ಇನ್ನು ಸಾಯಂಕಾಲ ರುಬ್ಬಿಟ್ಬಿಟ್ರೆ ಬೆಳಿಗ್ಗೆ ತನಕ ಅಂದರೆ ಹುಳಿ ಬರ್ತೈತಲ್ರಿ, ಚಲೋ ಆಗ್ತೈತಿ ಪಡ್ಡು. ನಾನೇನು ಉಪ್ಪು ಸೋಡಾ ಏನೂ ಹಾಕಂಗಿಲ್ಲ, ಬೆಳಗ್ಗೆ ಸ್ವಲ್ಪ ಉಪ್ಪು ಅಷ್ಟು ಹಾಕ್ಕೋತೀನಿ. ಸೋಡಾ ಅಂತೂ ನಾನು ಹಾಕೋದೇ ಇಲ್ಲ. ಚಳಿಗಾಲದಾಗ ಸ್ವಲ್ಪ ಬೇಕನ್ಸಿದ್ರೆ ಒಂದು ಸ್ವಲ್ಪ ಹಾಕ್ಕೋತೀನಿ, ಇಲ್ಲ ಅಂದರೆ ಇಲ್ಲ. ಸೊ ನಾನು ಏನು ಮಾಡ್ತೀನಿ ಅಂದರೆ ರುಬ್ಬಿದು ಇಡ್ಲಿ ಸಾರಿ ದೋಸೆಗೆ ಮತ್ತು ಪಡ್ಡಿಗೆ ಎರಡಕ್ಕೂ ಆಗಂಗೆ ರುಬ್ಬಿ ಇಟ್ಕೋತೀನಿ. ಸೊ ಪಡ್ಡನೂ ಮಾಡ್ತೀನಿ, ಒಂದೊಂದು ಸತಿ ದೋಸೆನೂ ಮಾಡ್ತೀನಿ. ಸೊ ಹೀಗಾಗಿ ಒಂದು ಸ್ವಲ್ಪ ನಾನು ಗಟ್ಟಿಯಾಗನ ರುಬ್ಬಿ ಇಟ್ಕೋತೀನಿ. ನಾಳೆಗೆ ಬೇಕಾದ್ದನ್ನು ನಾನು ಫ್ರಿಜ್ನ್ಯಾಗ ಇದು ಹೊರಗಡೆ ಇಟ್ಕೋತೀನಿ, ಇನ್ನು ಉಳ್ದಿದ್ದನ್ನು ನಾನು ಫ್ರಿಜ್ನ್ಯಾಗ ಇಟ್ಕೋತೀನಿ. ಸೊ ನನಗೆ ಯಾವಾಗ ಬೇಕೋ ಆವಾಗ ನೋಡಿಕೊಂಡು ನಾನು ಒಂದು ತಾಸು ಫ್ರಿಜ್ಜಿಂದ ಹೊರಗೆ ತೆಗೆದಿಟ್ಕೊಂಡು ಮೊದಲು ಮತ್ತು ಪಡ್ಡು ದೋಸೆ ಏನು ಬೇಕು ನೋಡಿಕೊಂಡು ನಾನು ಮಾಡ್ಕೋತೀನಿ. ಹೀಗಾಗಿ ಹಿಟ್ಟನ್ನು ನಾನು ರುಬ್ಕೊಂಡು ಇಟ್ಕೊಳಕತ್ತೀನಿ ನೋಡಿರಿ. ಇನ್ನು ಲಸುನಿ ಪಾಲಕ್ಕು ಡಿಫ್ರೆಂಟಾಗಿ ಒಂದು ಗ್ರೇವಿ ಮಾಡೋದಿತ್ತು ಇವತ್ತು. ಹೀಗಾಗಿ ಅದನ್ನು ನಿಮ್ಮ ಜೊತೆಗೆ ಡೀಟೇಲಾಗಿ ಶೇರ್ ಮಾಡ್ಕೊಂಡ್ರಾತಂತ ಹೇಳಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿನಿ. ತರಕಾರಿನ ಪಾಲಕ್ ಸೊಪ್ಪು ಕ್ಲೀನಾಗಿ ತೊಳೆದು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ. ಮತ್ತು ಈರುಳ್ಳಿ, ಟೊಮೆಟೊ ಮತ್ತು ಬಿರಿಯಾನಿಗೆ ಏನೆಲ್ಲ ಬೇಕಲ್ರಿ ಅದನ್ನು ಸ್ವಲ್ಪ ಎಲ್ಲ ಹುರ್ಕೊಂಡು ಇಟ್ಕೊಂಡಿನಿ. ಆಲ್ರೆಡಿ ನಾನು ಈರುಳ್ಳಿ ಎಲ್ಲ ಹುರಿದು ತಕ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡಿದ್ದೆಲ್ಲ ಚಿಕನ್ ಬೇಯಕ್ಕೆ ಇಟ್ಕೊಂಡಿನಿ. ಸೊ ನಮ್ಮ ಮನೆಯವ್ರು ಬಂದು ಮಧ್ಯ ಸ್ವಲ್ಪ ನೋಡ್ಕೋತಾ ಇದ್ರು ಅವರು, ಕುದ್ದತೆ ಇಲ್ಲ, ಚಿಕನ್ನು ಬೆಂದತ್ತೋ ಇಲ್ಲ ಅಂತ. ಸೊ ಈ ರೀತಿ ಅವರು ನಂಗೆ ಸ್ವಲ್ಪ ಹೆಲ್ಪ್ ಮಾಡಕತ್ತಿದ್ರು ನೋಡಿರಿ ಸಾಯಂಕಾಲ. ಸೊ ಈ ರೀತಿ ನನ್ನ ಈವ್ನಿಂಗ್ ರೂಟೀನು ನಡ್ದತ್ ನೋಡಿರಿ. ಇನ್ನು ಲಸುನಿ palak ಅಂದ್ರೆ ಬೆಳ್ಳುಳ್ಳಿ ಜಾಸ್ತಿ ಬೇಕಲ್ರಿ. ಒಂದು ಸ್ವಲ್ಪ ನಾನು ಮಧ್ಯಾಹ್ನನ ಬಿಡಿಸಿ ಎಲ್ಲ ಇಟ್ಕೊಂಡಿದ್ದೆ, ಇನ್ನೂ ಸ್ವಲ್ಪ ಬಿಡಿಸಿದ್ರಾತು ಅಂತಂದು ಹೇಳಿ ನಮ್ಮ ಮನೆಯವ್ರ ಕೈಯಾಗ ಕೊಟ್ಟಿದ್ದೆ. ಸೊ ಅದನ್ನೂ ಅವರು ಬಿಡಿಸಿ ಕೊಡಕತ್ತಿದ್ರು. ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಇನ್ನು ಬಿರಿಯಾನಿಗೆ ಒಂದು ಸ್ವಲ್ಪ ಈರುಳ್ಳಿ ಕರಿದು ತಕ್ಕೊಂಡಿದ್ದೆ. ಸೊ ಅದನ್ನು ಎಲ್ಲ ನಮ್ಮ ಮನೆಯವರ ಹೆಲ್ಪ್ ಮಾಡಿಕೊಟ್ರು. ಸೊ ಈ ರೀತಿ ನನ್ನ ಈವ್ನಿಂಗ್ ರೂಟೀನು ನಡ್ದತ್ ನೋಡಿರಿ. ಆಲ್ಮೋಸ್ಟ್ ನಂದು ಮಿಕ್ಸಿಗೆ ಹಾಕೋದೆಲ್ಲ ಮುಗೀತು ನೋಡಿರಿ. ಪಡ್ಡಿಗೆ ಆಯ್ತು, ದೋಸಕ್ಕೂ ಅಂತ ಅಂತ ಹೇಳಿ ಹಾಕಿ ಇಟ್ಕೊಂಡೀನಿ. ಇನ್ನು ಚಿಕನ್ ನಾನು ಒಗ್ಗರಣೆಗೆಲ್ಲ ಹಾಕ್ಕೊಂಡಿದ್ದೆಲ್ಲ ಅದನ್ನು ಬೇಯಕ್ಕೆ ಇಟ್ಕೊಂಡಿನಿ. ಮತ್ತು ಈರುಳ್ಳಿನೂ ಕರಿದು ತಗೊಂಡೀನಿ. ಸೊ ನಮ್ಮ ಮಧ್ಯೆ ಮಧ್ಯೆ ನಮ್ಮ ಮನೆಯವ್ರು ಬಂದು ಹೆಲ್ಪನ್ನು ಮಾಡಕತ್ತಿದ್ರು. ಇನ್ನು ಮಸಾಲೆ ಅಂದ್ರೆ ಸ್ವಲ್ಪ ನಾನು ಚಿಕನ್ನಾಗೆ ಮಸಾಲೆನ ಮನೆಯೊಳಗೆ ರುಬ್ಕೊಂಡು ರೆಡಿ ಮಾಡ್ಕೊಂಡಿನಿ. ಈರುಳ್ಳಿ, ಟೊಮೆಟೊ ಮತ್ತು ಚಕ್ಕೆ, ಲವಂಗ ಈ ರೀತಿ ಹಾಕಕತ್ತೀನಿ. ಬಿರಿಯಾನಿ ಮಸಾಲೆ ಆ್ಯಕ್ಚುಲಿ ಇರಲಿಲ್ಲ, ಹೀಗಾಗಿ ನಾನು ಮನ್ಯಾಗಿದ್ದ ಮಸಾಲೆನ ಹಾಕ್ಕೊಂಡು ರುಬ್ಕೊಂಡು ರೆಡಿ ಮಾಡಿ ಇಟ್ಕೊಂಡೀನಿ. ಇನ್ನು ನಮ್ಮ ಸಿದ್ದುಗೆ ನಾನು ಹೆಚ್ಚಾಗಿ ದಮ್ ಬಿರಿಯಾನಿನ ಮಾಡ್ಕೊಡ್ತೀನಿ, ಅವನಿಗೆ ಅದೇ ಇಷ್ಟ ಆಕತಿ. ನಾನು ಈ ದೊಣ್ಣೆ ಬಿರಿಯಾನಿ ಥರ ಎಲ್ಲ ಮಾಡ್ತಾರಲ್ಲ ಮಸಾಲೆ ಹಾಕಿ ರುಬ್ಕೊಂಡು, ಅದು ನಮ್ಮ ಮನೆಯವ್ರಿಗೆ ಇಷ್ಟ ಆಕತಿ. ಇನ್ನು ಮಕ್ಕಳಿಗೆ ಅಂದ್ರೆ ಸ್ವಲ್ಪ ಈ ರೀತಿ ಬಾಸುಮತಿ ಅಕ್ಕಿದು ದಮ್ ಕಟ್ಟಿ ನಾವು ಮಾಡ್ತೀವಲ್ಲ, ಅದು ಇಷ್ಟ ಆಕತ್ತೆ ನೋಡಿರಿ. ಸ್ವಲ್ಪ ಇತ್ತು ಚಿಕನ್ನು, ಅದನ್ನು ನಾನು ಮಾಡಾಕತ್ತೀನಿ ಇವತ್ತು. ಆಲ್ಮೋಸ್ಟ್ ಚಿಕನ್ನು ಬೆಂದಿತ್ತಲ್ಲ, ಮತ್ತು ರೈಸು ನಾನು ಕುಕ್ ಮಾಡಿ ಇಟ್ಕೊಂಡಿದ್ದೆ, ಹೀಗಾಗಿ ಈಸಿ ಆಯ್ತು. ಮತ್ತು ಅವನಿಗೆ ಸ್ವಲ್ಪ ಕಲರ್ಫುಲ್ ರೈಸ್ ಅಂದ್ರೆ ಭಾಳ ಇಷ್ಟ ಆಗ್ತೈತೆ ರೀ. ಹೀಗಾಗಿ ನಾನು ಫುಡ್ ಕಲರ್ ಒಂದು ಸ್ವಲ್ಪ ಹಾಕಿರ್ತೀನಿ. ಸೊ ಬಿರಿಯಾನಿನೂ ದಮ್ಮಿಗೆ ಬಿಟ್ಕೋತೀನಿ. ಒಂದು 5ರಿಂದ 7 ನಿಮಿಷ ನಾನು ಇದನ್ನ ದಮ್ ಇಟ್ಕೋತೀನಿ. ಯಾಕಂದ್ರೆ ಆಲ್ರೆಡಿ ನಾನು ಒಂದು 80% ಕುಕ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆಲ್ಲ, ಹೀಗಾಗಿ ಪಟ ಪಟ ಆಗಿಬಿಡ್ತೈತಿ. ಒಂದು ಎರಡು ಮೂರು ಕೆಲಸ ಇದ್ರೂ ನಾನು ಅಡುಗೆ ಮನ್ಯಾಗ ಈ ರೀತಿ ಒಂದು ಪ್ಲ್ಯಾನ್ ಮಾಡಿಕೊಂಡು ಪಟ ಪಟ ಮಾಡ್ಕೊಂಬಿಡ್ತೀನಿ ನೋಡಿರಿ. ಸೊ ನನ್ನ ಹೀಗಾಗಿ ನನ್ನ ಕೆಲಸನೂ ಬೇಗನೆ ಮುಗಿತೈತಿ ಮತ್ತು ಅಷ್ಟು ಫಾಸ್ಟನು ಮುಗಿಸ್ಕೊಂಬಿಡ್ತೀನಿ ನಾನು. ಇನ್ನು ದಮ್ಮಿಗೆ ಬಿಡ್ತೀನಿ. ಈ ಸೈಡಿನ ಲಸುನಿ ಪಾಲಕ್ಕಿಗೆ ನಾನೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಸೊ ಅದನ್ನು ಸ್ವಲ್ಪ ಡೀಟೇಲಾಗಿ ನಿಮ್ಮ ಜೊತೆಗೆ ರೆಸಿಪಿ ಶೇರ್ ಮಾಡ್ಕೋತೀನಿ. ಬರ್ರಿ ಈ ಕಡೆಗೆ. ನಾಳೆ ಬ್ರೇಕ್ಫಾಸ್ಟಿಗಂತ ಎಲ್ಲ ಪಡ್ಡಿಂದೆಲ್ಲ ರುಬ್ಬಿನಿ ಇಟ್ಕೊಂಡೆ, ಮತ್ತು ಬಿರಿಯಾನಿನೂ ದಮ್ಮಿಗೆ ಬಿಟ್ಕೊಂಡಿನಿ. ಇನ್ನು palak recipe ಶೇರ್ ಮಾಡ್ಕೋತೀನಿ ಬರ್ರಿ. ಈಗ ಗ್ರೇವಿ ರೆಡಿ ಮಾಡ್ಕೊಳತ್ತೀನಿ ನೋಡಿರಿ. ಒಂದು 2 ಚಮಚದಷ್ಟು ಪುಟಾಣಿ ಹಾಕ್ಕೊಂಡಿನಿ. ಅದ್ರ ಜೊತೆಗೆ ಶೇಂಗಾನ ಹುರಿದಾರ ಹಾಕ್ಕೋಬೋದು, ಇಲ್ಲ ನಾನು ಶೇಂಗಾ ಪೌಡ್ರ್ ಅಂತ ಇದ್ದೇ ಇರುತ್ತಲ್ಲ, ಹೀಗಾಗಿ ಅದನ್ನು ಹಾಕ್ಕೊಳಕತ್ತೀನಿ. ನಾನು ಎಲ್ಲ ಪಲ್ಯಕ್ಕೂ ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡಿನಿ. ಸೊ ಅದನ್ನು ಹಾಕ್ಕೊಳಕತ್ತೀನಿ ನೋಡಿರಿ. ಈಗ ಗ್ರೇವಿಗೆ ಇಷ್ಟು ಹಾಕ್ಕೊಂಡೆ ಬಿಡ್ತೀನಿ. ಇದು ಗ್ರೇವಿ ಜಾಸ್ತಿ ಬೇಕಾಗೈತಿ. ಸೊ ಇಷ್ಟು ಹಾಕ್ಕೊಂಡು ಇದನ್ನ ನುಣ್ಣಗೆ ನಾನು ರುಬ್ಕೋತೀನಿ ನೀರು ಹಾಕ್ಕೊಂಡು.
ಇಷ್ಟು ಗ್ರೇವಿಗೆ ರೆಡಿ ಮಾಡ್ಕೊಂಡು ನೋಡಿರಿ, ನುಣ್ಣಗೆ ರುಬ್ಕೊಂಬಂದೀನಿ. ಇನ್ನು ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಬಿರಿಯಾನಿ ದಮ್ಮಿಗೆ ಬಿಟ್ಟಿನಿ. ಈ ಕಡೆಗೆ palak ಒಗ್ಗರಣೆ ಹಾಕ್ಕೊಳತ್ತೀನಿ ನೋಡಿರಿ. ಒಂದು ಸ್ವಲ್ಪ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿನಿ. ಇದಕ್ಕೆ ಜೀರಿಗೆ, ಸಾಸಿವೆ ಏನು ಹಾಕ್ಕೊಳಂಗಿಲ್ಲ, ಬರೀ ಜೀರಿಗೆ ಹಾಕ್ಕೊತೀನಿ. ಜೀರಿಗೆ ಹಾಕ್ಕೊಳತ್ತೀನಿ ಸ್ವಲ್ಪ, ಈಗ ಒಂದು ಸ್ವಲ್ಪ ಹಾಕ್ಕೊಳಕತ್ತೀನಿ. ಜೀರಿಗೆ ಚಟಪಟ ಅಂತ ಬಂದರೆ ಈಗ ಪಾಲಕೇನು ನಾನು ಇಲ್ಲಿ ತೊಳೆದಿಟ್ಕೊಂಡಿದ್ದೆಲ್ಲ ಅಷ್ಟು ಹಾಕ್ಕೊತೀನಿ ನೋಡಿರಿ. ಈಗ ಜೀರಿಗೆ ಒಂದು ಸ್ವಲ್ಪ ಇಷ್ಟು palak ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊತೀನಿ. ಈಗ ಪಾಲಕಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳಕತ್ತೀನಿ ನೋಡಿರಿ. palak ನೋಡಿರಿ ಚೆಂದಾಗಿ ಬೇಯಿಸ್ಕೊಂಡೀನಿ. ಉಪ್ಪು ಹಾಕಿರ್ತೀವಲ್ಲ, ಆಟೋಮೆಟಿಕ್ಕಾಗಿ ಹೆಂಗೆ ನೀರು ಬಿಟ್ಕೊಂಡೈತೆ ನೋಡಿರಿ. ಈಗ ಇದನ್ನು ಪಾತ್ರೆಯೊಳಗೆ ತಕ್ಕೋತೀನಿ. ಈಗ ಇದ್ರೊಳಗೆ ನಾನು ಒಗ್ಗರಣೆ ಹಾಕ್ಕೋತೀನಿ. ಅದ ಬಾಣಲಿ ಒಳಗೆ ಮತ್ತೆ ನಾನು ಒಗ್ಗರಣೆ ಹಾಕ್ಕೋತೀನಿ ರೀ. ಈಗ ಮತ್ತು ಎಣ್ಣೆ ಮತ್ತು ಜೀರಿಗೆ ಹಾಕ್ಕೋತೀನಿ. ಎಣ್ಣೆ ಈಗ ಜೀರಿಗೆ ಹಾಕ್ಕೊಂಡೀನಿ ನೋಡಿರಿ. ಒಂದು 2-3 ಟೇಬಲ್ ಸ್ಪೂನ್ದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಈಗ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ನೆಲ್ಲ ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ. ಬೆಳ್ಳುಳ್ಳಿ ಪಾಲಕ್ಕು, ಲಸುಣಿ palak ಅಂತೀವಲ್ರಿ, ಸೊ ಬೆಳ್ಳುಳ್ಳಿ ಅಂತೂ ಮತ್ತು ಜಾಸ್ತಿ ಬೇಕೇ ಬೇಕು. ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ ಸಣ್ಣ ಕಟ್ ಮಾಡಿ. ಮೆಣಸಿನ್ಕಾಯಿ ಹಾಕ್ಕೊಂಡಿದ್ನಲ್ರಿ, ಈಗ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಫ್ರೈ ಮಾಡ್ಕೊತೀನಿ. ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ನಲ್ಲ, ಈಗ ಈರುಳ್ಳಿ ಮತ್ತು ಟೊಮೆಟೊ ಸಣ್ಣಗೆ ಹೆಚ್ಕೊಂಡಿದ್ದೆ. ಪಾಲಕ್ಕಿಗೆ ನಾನು ಉಪ್ಪು ಹಾಕ್ಕೊಂಡಿದ್ನಲ್ಲ, ಹೀಗಾಗಿ ಇಲ್ಲೇ ಒಂದು ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕ್ಕೋತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ನೋಡಿರಿ ಅಂತ. ಈಗ ಚೆಂದಾಗಿ ಈರುಳ್ಳಿ ಮತ್ತು ಟೊಮೆಟೊ ಹಾಕ್ಕೊಂಡ್ಮೇಲೆ ಚೆಂದಾಗಿ ಬೇಯಿಸ್ಕೊತೀನಿ. ಈಗ ಬೇಯಿಸ್ಕೊಂಡು ಇದಕ್ಕೆ ಅರ್ಶಿನ ಪುಡಿ, ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ ಮೂರು ಹಾಕೋತೀನಿ. ಪುಡಿ ಮತ್ತು ಧನಿಯಾ ಪುಡಿ ಒಂದು ಸ್ವಲ್ಪ ಅರ್ಶಿನ ಪುಡಿ ಇಷ್ಟು ಹಾಕ್ಕೊಂಡು ಈಗ ಮತ್ತೆ ಬೇಯಿಸ್ಕೊಳತ್ತೀನಿ ನೋಡಿರಿ. ಇವಾಗ ಈರುಳ್ಳಿ ಟೊಮೆಟೊ ಎಲ್ಲ ನಾನು ಚೆಂದಾಗಿ ಬೇಯಿಸ್ಕೊಂಡ್ಮೇಲೆ ಸ್ವಲ್ಪ ನೀರು ಬಿಟ್ಕೊಳಕತ್ತೈತೆ ನೋಡಿರಿ. ಹಿಂಗಿದ್ದಾಗ ಇವಾಗ ನಾನು ರುಬ್ಕೊಂಡಿದ್ನಲ್ಲ ಅದನ್ನು ಒಂದು ಸ್ವಲ್ಪ ಹಾಕ್ಕೊಳಕತ್ತೀನಿ. ಇದು ಗ್ರೇವಿಗೆ. ಈಗ ಇದೊಂದು ಸ್ವಲ್ಪ ಐತಲ್ಲ, ಇದನ್ನೆಲ್ಲ ಕ್ಲೀನು ಒಂದು ಸ್ವಲ್ಪ ನೀರು ಹಾಕಿ ತೊಳೆದು ಹಾಕ್ಕೊಂಬಿಡ್ತೀನಿ. ರುಬ್ಕೊಂಡಿದ್ದೀನಿ, ಹಾಕ್ಕೊಂಡಿದ್ನೆಲ್ಲ, ಹಾಕ್ಕೊಂಡ್ಮೇಲೆ ಒಂದು ಸ್ವಲ್ಪ ಜಾರು ಎಲ್ಲ ತೊಳೆದ್ಬಿಟ್ಟು ನೀರು ಹಾಕ್ಕೊಂಡು ನೋಡಿರಿ. ಇದಾದಮೇಲೆ ಇದಕ್ಕೀಗ ಪಾಲಕ್ಕಿನ ಬೇಯಿಸಿಟ್ಕೊಂಡಿದ್ನೆಲ್ಲ ಅದನ್ನು ಹಾಕ್ಕೊಂಡ್ಬಿಡ್ತೀನಿ.
ಈಗ ಇದನ್ನು ಮತ್ತೆ ಚೆಂದಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಒಂದು 5ರಿಂದ 7 ನಿಮಿಷ ಅಂತೂ ಕುದಿಸ್ಲೇಬೇಕು. ಇದು ನಮಗೆ ಇನ್ನೂ ಸ್ವಲ್ಪ ಗ್ರೇವಿ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ನೀರು ಹಾಕ್ಕೋಬೋದು ನೀವು. ಇದಾದಮೇಲೆ ಒಂದು ಸ್ವಲ್ಪ ಹೌದು ಅಲ್ಲ ಅನ್ನೋಷ್ಟು ಸಕ್ಕರೆ ಹಾಕ್ಕೊತೀನಿ. ಒಂದು ನಾವು ಅಡುಗೆಗೆ ಸೋಡಾ ಏನು ಹಾಕ್ಕೋತೀವಲ್ಲ ಆ ಥರ ಸ್ವಲ್ಪ ಸಕ್ಕರೆ ಹಾಕ್ಕೋತೀನಿ ರೀ.
ಸೊ ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.